ಈ ಮೈಲಾರಲಿಂಗೇಶ್ವರ ದೇವ ದೇವರ ವಿಶೇಷ ಏನಂತಂದ್ರೆ, ಟೊಕಾಪುರ ಮೈಲಾರಲಿಂಗೇಶ್ವರ ಮತ್ತು ಗುಂಡಗುರ್ತಿ ಮೈಲಾರಲಿಂಗೇಶ್ವರ ಮೈಲಾಪುರಲಿಂದ ಬಂದು ಇಲ್ಲಿ ನೆಲ ನೆಲೆಸ್ಯಾರ ರೀ. ಮೊದಲು ಟೊಕಾಪುರಕ್ಕೆ ಬಂದು ಅಲ್ಲಿ ಅಣ್ಣ ಇಲ್ಲಿ ಮತ್ತು ತಮ್ಮ ಅಂತ ಹಿಂಗೆ ಈ ಊರಾಗ ಒಬ್ರು ಆ ಊರಾಗ ಒಬ್ರು ಮೈಲಾರಲಿಂಗೇಶ್ವರ ನೆಲೆಸ್ಯಾರ. ಅಲ್ಲಿಂದ ಬಂದ್ಮೇಲೆ ಇಲ್ಲಿ ಈ ದೇವರ ಪೌಡ ಹೆಂಗದ ಅಂದ್ರೆ, ಗುರುಸಣಿಗೆಯಲ್ಲಿ ಗ್ರಾ ಈ ಕಂಬ ಉದಾಹರಣೆ ಕಂಬ ಏನಾದಲ್ರಿ, ಗುರುಸಣಿಗೆಯಲ್ಲಿ ಮಾಲ್ದಿ ಊಟ ಅಂತೇಳಿ ದನದ ಇದು ಮಾಂಸ ಹಾಕಿದ್ರು ಅದು ಮಾಲ್ದಿಯಾಗಿ ಮಾರ್ಪಟ್ಟಂತ ವಿಶೇಷ ಆಗ್ಯದ್ರಿ. ಆ ವಿಶೇಷ ಕಾರ್ಯಕ್ರಮಕ್ಕೆ ಇದೇನದು ಮೇಲು ದೀಪ ಅಂತೇಳಿ ಗುರುಸಣಿಗೆ ಗ್ರಾಮದವ್ರು ಬಂದು ಇಲ್ಲಿ ಒಂದು ದೀಪ ಹಚ್ಚಿ ಹೋಗ್ತಾರೆ. ದಸರಾ ಹಬ್ಬದಲ್ಲಿ ಒಂಬತ್ತು ದಿನ ಪೂಜೆ ಇರುತ್ತೆ ಇಲ್ಲಿ. ಒಂಬತ್ತು ದಿನ ಪೂಜೆಯಲ್ಲಿ ಲಾಸ್ಟ್ನೇ ದಿನ ಕಂಡೆ ಪೂಜೆ ಅಂತ ಮಾಡಿ ಇಲ್ಲಿಂದ ಏನದ ನಮ್ಮ ವಿಜಯ್ ಕುಮಾರ್ ಹೊನ್ನಯ್ಯ ಮುತ್ತಾತನವರು ಇದು ಏರಿ ಇಲ್ಲಿ ಮ್ಯಾಗ ಏನು ಆಸರೆ ಇರ್ಲಾರ್ದೆ ಏರಿ ಇದು ಕಂಬಕ್ಕೆ ದೀಪ ಹಚ್ತಾರೆ. ಇದು ಮಳೆ ಬಂದ್ರೂ ಅಷ್ಟೇ ಇರುತ್ತೆ, ಚಳಿ ಗಾಳಿ ಏನೇ ಬಂದ್ರೂ ಅದು ಎಣ್ಣೆ ಆಗೋವರೆಗೆ ಆರೋದಿಲ್ಲ ಒಟ್ಟ.
ಹ್ಮ್
ವಿಶೇಷತೆ ಏನಂತಂದ್ರೆ ಇಲ್ಲಿ ಈ ದೇವರ ಪವಾಡ ಅಂತಂದ್ರೆ ಮಕ್ಕಳಾಗ್ಲಾರ್ದವ್ರಿಗೆ ಮಕ್ಕಳ ಕೊಡ್ತಕ್ಕಂಥದ್ದು. ಮತ್ತು ಮ ಈ ಈ ದೇವರಿಂದ ಇಲ್ಲಿ ಕಿರಾಳ ಗ್ರಾಮಕ್ಕೆ ಹೋಗಿದ್ರಿ. ಕಿರಾಳ ಗ್ರಾಮಕ್ಕೆ ಹೋದಂಥ ಸಂದರ್ಭದಲ್ಲಿ ಹೊಲದಲ್ಲಿ ಕಳೆ ಹೊಡೆಯುವಂಥ ಸಂದರ್ಭದಲ್ಲಿ ಅರ್ಚಕರು ಹೋದಂಥ ಸಂದರ್ಭದಲ್ಲಿ ಮಳೆ ಇಲ್ಲ ಏನಿಲ್ಲ, ನೀವು ಯಾಕೆ ಬರ್ತೀರಿ ಇಲ್ಲಿ, ಇಲ್ಲಿ ನೀವು ಬಂದು ಏನು ಮಾಡ್ತಾರೆ, ದೇವ್ರು ಹೇಳೋದಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದಾಗ ಒಂದೇ ಒಂದು ಮಾತಿನಲ್ಲಿ ಇಷ್ಟೊತ್ತಿಗೆ ಈ ಟೈಮಿಗೆ ಮಳೆ ಬರ್ತಂತ ಹೇಳಿದ್ಮೇಲೆ ಆ ಮಳೆ ಬಂದ ಕಾರಣಕ್ಕೆ ಅವ್ರು ಏನಾದ ಒಂದು ಎಂಟು ಎಕರೆ ಹೊಲ ಅವರು ಈ ದೇವರ ಅರ್ಚಕರಿಗೆ ಕಾಣಿಕೆ ರೂಪದಲ್ಲಿ ಆ ಮಳೆ ಬಂದಂತ ಕಾರಣದಿಂದ ಕೊಟ್ಟಿರ್ತಾರೆ. ಮತ್ತೆ ಇಲ್ಲಿ ಏನಾದರೂ ವರ್ಷಕ್ಕೆ ಎರಡು ಸಲ ಆ ಸರಪಳಿ ಹರಿಯುವ ಕಾರ್ಯಕ್ರಮ ನಡೆಯುತ್ತೆ ಇಲ್ಲಿ ಕೆಳಗಡೆ ಆಳದ
ಯಾವಾಗತ್ರ ಯಾವಾಗತ್ರ ಕಾರ್ಯಕ್ರಮ?
ದಸರಾ ಹಬ್ಬದಲ್ಲಿ ಆಗುತ್ತೆ. ಮತ್ತೆ ಆಮೇಲೆ ಸಂಕ್ರಮಣದಲ್ಲಿ ಸರಪಳಿ ಹರಿಯುವ ಕಾರ್ಯಕ್ರಮ ಆಗುತ್ತೆ ಇಲ್ಲಿ.
ಹ್ಮ್ ಹ್ಮ್
ಮತ್ತೆ ಅದೇ ರೀತಿ ಸರಪಳಿ ಕಾರ್ಯಕ್ರಮ ನಂತರ ಅದು ಹೇಳಿಕೆ ಹೇಳುವಂಥದ್ದು, ಮಳೆ ಬೆಳೆ ಮತ್ತು ಊರು ಸುತ್ತ ಗ್ರಾಮದ ಎಲ್ಲ ಆಗು ಹೋಗುಗಳಂತ ಹೇಳಿಕೆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾರೆ.
ಹ್ಮ್
ಮತ್ತೆ ಅರ್ಚಕರು ಏನಾದ್ರಿ ಇಲ್ಲಿ ಈಗ ಚಟ್ಟಿ ಕಾರ್ಯಕ್ರಮ ಅಂತ ಈಗ ನಡೆದಿದ್ರಿ.
ಹ್ಮ್ ಹಾಂ
ಇದು ಮೂರು ವರ್ಷಕ್ಕೊಮ್ಮೆ ಇದು. ಅಂದ್ರೆ ಏನಾದ್ರು ಸುತ್ತ ಎಲ್ಲ ಈಗೇನ ಕೆಟ್ಟ ಇದಾದಂಥವಕ್ಕೆ ಸ್ವಲ್ಪ ಅನ್ನ ಸಂತೃಪ್ತಿ ಆಗ್ಬೇಕನ್ನೋ ಲೆಕ್ಕದ ಮೇಲೆ ಎಲ್ಲ ಸುತ್ತ ಗ್ರಾಮಸ್ಥರು ಬರ್ತಾರೆ.
ನಿಲ್ಕಪ್ಪ.
ಬಂದು ಇಲ್ಲಿ ಏನಾದ್ರಿ ರೊಟ್ಟಿ, ಹಿಂಡೆ ಪಲ್ಯ, ಪುಂಡೆ ಪಲ್ಯ, ಮತ್ತು ನುಚ್ಚು, ಅನ್ನ, ಸಾಂಬಾರು ಇವೆಲ್ಲ ಸುತ್ತ ಗ್ರಾಮಸ್ಥ ಭಕ್ತಾದಿಗಳಿಗೆ ಎಲ್ಲರಿಗೆ ಮತ್ತು ಎಲ್ಲ ಬರ್ತಕ್ಕಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇರ್ತದೆ.
ಹಾಂ
ಇದೇನದ ಕೆಟ್ಟ ದೃಷ್ಟಿ ಬೀಳಬಾರ್ದ ಊರುಗಳ ಗ್ರಾಮದ ಮೇಲೆ ಅದು ಮಾಡಬಾರ್ದಂತ ಅನ್ನ ಶಾಂತಿ ಮಾಡ್ಬೇಕಂತ ಇದೊಂದು ಮೂರು ವರ್ಷಕ್ಕೆ ಕಾರ್ಯಕ್ರಮ ಮಾಡ್ತಾರೆ. ಇದು
ಹ್ಮ್ ಮತ್ತೆ ಊಟದ ವ್ಯವಸ್ಥೆ ಏನಾನ ಇದು?
ಊಟದ ವ್ಯವಸ್ಥೆ ಇಲ್ಲಿ ನೋಡ್ರಿ, ಅಮಾ ಅಮಾವಾಸ್ಯೆಗೊಮ್ಮೆ ಇಲ್ಲಿ ದಾಸೋಹ ಕಾರ್ಯಕ್ರಮ ಇದೆ ರೀ.
ಹ್ಮ್
ಈಗ ಏನಾದ್ರೆ ಮೂರು ವರ್ಷಕ್ಕೊಮ್ಮೆ ಇದಂದ್ರೆ ರೊಟ್ಟಿ, ಪುಂಡೆ ಪಲ್ಯ, ಹಿಂಡೆ ಪಲ್ಯ, ನುಚ್ಚು, ಅನ್ನ ಸಾಂಬಾರು ಕೊಡ್ತಾರೆ. ಮತ್ತೇನಾದ್ರು ಜಾತ್ರೆ ಸಂದರ್ಭದಲ್ಲಿ ಎಲ್ಲರಿಗೂ ಆ, ರೊಟ್ಟಿ, ನುಚ್ಚು, ಅನ್ನ, ಸಾರು, ಮತ್ತು ಬಂದಂಥ ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ಮತ್ತು ಇಲ್ಲಿ ಕೈ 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 ಕುಸ್ತಿ ಅಂತ ಆಡ್ತಾರೆ ಇಲ್ಲಿ.
ಹ್ಮ್
ಅಂದ್ರೆ ಎಲ್ಲ ಕಡೆ ಹಗಲತ್ತ ಆದ್ರೆ ನಮ್ಮಲ್ಲಿ ರಾತ್ರಿ ಬೆಳಗನ ಆಗುತ್ತೆ ರೀ.
ಹ್ಮ್
ಬೆಳಗನ ಬಂದಂಥ ಎಲ್ಲ ಪಟು ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಮತ್ತೇನದ ಆ, ಆಟದ ವ್ಯವಸ್ಥೆನೂ ಮಾಡಿರ್ತಾರೆ.
ಹ್ಮ್
ಮತ್ತೆ ವ- ಇದು ಅದೇನದು ಬೆಳ್ಳಿ ಕಡಗ ಹಾಕೋದು, ಹಿಂಗೆ ಮತ್ತೆ ಕಾಯಿ ಕೊಡೋದು, ಉಂಗುರ ಕೊಡೋದು, ಈ ಟೈಪ್ ಬಹುಮಾನಗಳು ಇಟ್ಟಿರ್ತಾರೆ ಇಲ್ಲಿ.
ಹ್ಮ್.